ಒಳ್ಳೆಯವರು ಸಂತಸವನ್ನು ನೀಡುತ್ತಾರೆ, ಕೆಟ್ಟವರು ಅನುಭವವನ್ನು ನೀಡುತ್ತಾರೆ, ದುಷ್ಟರು ಪಾಠವನ್ನು ಕಲಿಸುತ್ತಾರೆ, ಉತ್ತಮರಾದವರು ಸವಿ ನೆನಪನ್ನು ನೀಡುತ್ತಾರೆ. ಆದ್ದರಿಂದ ನಾವು ಯಾರನ್ನೂ ದೂಷಿಸಬಾರದು. ಎಲ್ಲರಿಂದಲೂ ಒಂದಲ್ಲ ಒಂದು ರೀತಿಯ ಪಾಠವನ್ನು ಕಲಿಯಬಹುದು. ಮನಃಶಾಂತಿ ಅನ್ನೋದು ಹಣದಿಂದ ಬರುವುದಿಲ್ಲ. ಮನಸ್ಸಿಗೆ ಇಷ್ಟ ಆದವರು ಮನಸಾರೆ ಮಾತನಾಡಿದರೆ ಬರುತ್ತದೆ. ಜ್ಞಾನವೆಂಬ ಸಂಪತ್ತು, ತಾಳ್ಮೆ ಎಂಬ ಆಯುಧದ ಜೊತೆಗೆ ನಗುವಿನಂಥ ಶಕ್ತಿವರ್ಧಕ ಹೊಂದಿದವರನ್ನು ಯಶಸ್ಸು ಎಲ್ಲ ದಿಕ್ಕುಗಳಿಂದ ಬಂದು ಸೇರುತ್ತದೆ. ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡೆದರೆ ಯಾರ ಮುಂದೆಯೂ ತಲೆ ತಗ್ಗಿಸುವ ಪರಿಸ್ಥಿತಿ ಬರುವುದಿಲ್ಲ. ನಿಮ್ಮನ್ನು ಬೆಳೆಸಿದ ಮತ್ತು ಅರಸಿದ ಕೈಗಳನ್ನು ಎಂದಿಗೂ ಮರೆಯಬೇಡಿ. ಪ್ರತಿದಿನ ಆರಂಭ ಆಗೋದು ಕೆಲವು ನಿರೀಕ್ಷೆಗಳಿಂದಾದರೆ, ಪ್ರತಿದಿನ ಮುಗಿಯೋದು ಕೆಲವೊಂದು ಅನುಭವಗಳೊಂದಿಗೆ.